Audio Jungle.
ಕೇಂದ್ರ ರೈಲ್ವೆ ಖಾತೆ ರಾಜ್ಯ ಸಚಿವರಾದ ವಿ ಸೋಮಣ್ಣ ಅವರು ಇದೇ ಮೇ ಹತ್ತನೇ ದಿನಾಂಕದಂದು ಕುಷ್ಟಗಿಯ ರೈಲ್ವೆ ನಿಲ್ದಾಣ ಉದ್ಘಾಟಿಸಲಿದ್ದಾರೆ ಎಂದು ಕುಷ್ಟಗಿ ಕ್ಷೇತ್ರದ ಶಾಸಕರಾದ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಹೇಳಿದರು. ಇದು G M News Kushtagi.
ಇವತ್ತು ಕೇಂದ್ರ ರೈಲ್ವೆ ಸಚಿವರು, ರಾಜ್ಯ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ ಸಾಹೇಬ್ ಈಗ ನನಗೆ ಒಂದು ತಾಸಿನಿಂದ ಮಾತನಾಡಿ ಹತ್ತನೇ ತಾರೀಕಿಗೆ ಕಾರ್ಯಕ್ರಮವನ್ನು ಫಿಕ್ಸ್ ಮಾಡಿದ್ವಿ. ಕಾರ್ಯಕ್ರಮ ಮಾಡಿ ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಅವತ್ತು ಜೋಶಿ ಅವರು ಕೂಡ, ಪ್ರಹ್ಲಾದ್ ಜೋಶಿ ಅವರು ಕೂಡ ನಾವು ಹೇಳಿದ್ವಿ, ಆಯಿತು ಟೈಮ್ ನನಗೆ ನಿಮ್ಗೆ ಹೇಳ್ತೇನೆ ಅಂತಕ್ಕಂಥ ಮಾತು ಹೇಳಿದರೆ ಅವರು ಕರಿತಕ್ಕಂಥ ವ್ಯವಸ್ಥೆ ಮಾಡಿದ್ವಿ. ಮತ್ತು ಇಲ್ಲಿಯ ಸಂಸದರು ಮತ್ತು ಸ್ಥಳೀಯ ಈ ಜಿಲ್ಲೆಯ ಶಾಸಕರು ಮತ್ತು ಹಿರಿಯ ಮುಖಂಡರು ಕೂಡ ಕರಿತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಭಾಳ ದಿವಸಗಳೇ ನಾವೇನು ಅನ್ಕೊಂಡಿದ್ವಿ ಇಲ್ಲಿ ಆಗಬೇಕು ಅಂತಕ್ಕಂಥದ್ದನ್ನು, ಆ ಕೆಲಸ ಇವತ್ತು ನೆರವೇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಭಾಳ ಸಂತಸವಂತನಿದೆ. ಈ ಭಾಗದ ಜನರಿಗೆ ಸಂಪರ್ಕದ ಜೊತೆಗೆ ದಾಸ್ತಾನು ಕೂಡ ವಿಲೇವಾರಿ ಆಗ್ತಕ್ಕಂಥ ಕೆಲಸ ಆಗ್ತಕ್ಕಂಥ ನಿಜವಾಗ್ಲೂ ಭಾಳ ಸಂತೋಷ. ಮತ್ತು ಇನ್ನೊಂದು ಏನು ಘಟಪ್ರಭಾ, ಇದಕ್ಕೆ ನಾವು ರೈಲ್ವೆಗೆ ಇನ್ನೊಂದು ಆಗಬೇಕು, ಇದು ಮಾಡಿ ಅಂತಕ್ಕಂಥದ್ದನ್ನು ಕೇಳಿದ್ದೀವಿ. ಅವತ್ತು ಅದನ್ನು ಕೂಡ ಬೇಡಿಕೆಯನ್ನು ಇಡ್ತೇವೆ ಸಚಿವರು ಬಂದಿರ್ತಕ್ಕಂಥ ಸಂದರ್ಭದಲ್ಲಿ. ಅದು ಕೂಡ ನಮಗೆ ಮಾಡಿಕೊಡ್ತಾರೆ ಅಂತಕ್ಕಂಥ ಆಶಾಭಾವನೆ ಇದೆ. ಒಟ್ಟಾರೆ ಹೆಚ್ಚು ಹೆಚ್ಚು ಕೇಂದ್ರ ಸರ್ಕಾರದ ಯೋಜನೆಗಳು ಈ ಭಾಗಕ್ಕೆ ತಲುಪಬೇಕು ಅಂತಕ್ಕಂಥದ್ದಲ್ಲಿ ನಾವು ಏನು ಮನವಿ ಮಾಡಿರ್ತೇವೆ ಅದಕ್ಕೆ ಸ್ಪಂದಿಸ್ತಕ್ಕಂಥ ಕೆಲಸ ಖಂಡಿತವಾಗಿ ಸಚಿವರು ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಇದರಲ್ಲಿ ಮಾನ್ಯ ನಮ್ಮ ಡಾಕ್ಟರ್ ಬಸವರಾಜು ಭಾಳ ಸಲ ಓಡಾಡಿ ಡೆಲ್ಲಿಗೆ ಹೋಗಿ ಬಂದಿದ್ದಾರೆ ಮತ್ತು ಬೆಂಗಳೂರು ಅವರು ಸಚಿವರ ಮನೆಯಲ್ಲೂ ಕೂಡ ಭೇಟಿ ಮಾಡಿದ್ದಾರೆ. ಇಲ್ಲಿ ಆಗೋದಕ್ಕೆ ಅವರು ಕೂಡ ಭಾಳಷ್ಟು ಶ್ರಮಪಟ್ಟು ಕೆಲಸವನ್ನು ಮಾಡಿದ್ದಾರೆ. ಅವರು ಕೂಡ ಇವತ್ತು ಮುಂಜಾನೆ ಫೋನ್ ಮಾಡಿ ಅವ್ರು ಹೇಳಿದ್ರಂತೆ, ಬಸವರಾಜ್ ಡಾಕ್ಟರ್ ಬಸವರಾಜ್ ಕೂಡ ಫೋನ್ ಮಾಡಿದ್ದಾರೆ ಇವರು ಮಿನಿಸ್ಟ್ರು, ನನಗೂ ಮಾಡಿದ್ದಾರೆ, ಅವ್ರಿಗೂ ಮಾಡಿದ್ದಾರೆ, ಬರ್ತೀನಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಹಾಗಾಗಿ ಹತ್ತನೇ ತಾರೀಕಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿ ಚಾಲನೆ ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ. ಅವ್ರಿಗೆ ಯಾರು ಸಂಸದ ಕರೆಸ್ತೀವಿ ಅಂದ್ರೆ ನಮ್ಮದೇ ಪ್ರಶ್ನೆ ಇಲ್ಲ, ಅವತ್ತು ಹತ್ತನೇ ತಾರೀಕು ಕರೆಸ್ಬೇಕು ಅವ್ರನ್ನ. ಅದ್ರಲ್ಲಿ ಎರಡು ಮಾತೇನಿದೆ, ಅವ್ರು ಇನ್ನೂ ಬಂದ ಅವರು ಇನ್ನೂ ಚಲೋ ಆಗ್ತದೆ. ದೂರವಾಣಿಯ ಮೂಲಕ ಮೌಖಿಕವಾಗಿ ಇದೀಗ ತಾನೇ ಮಾತಾಡಿದ್ದಾರೆ, ಮಾತಾಡಿದ ಮೇಲೆ.